ಕರ್ನಾಟಕದಲ್ಲಿರುವ ಏಕೈಕ ಚತುಷ್ಕೂಟ ಗುಡಿ ಇದು, ಈ ಬೇತಾಳಗಳು. ಹಾಗಾಗಿ ಅದನ್ನು ಯಾವ ರೀತಿ ಅಂದರೆ ಕಾಳಿಯ ಒಂದು ಉಗ್ರ ರೂಪ ಯಾವ ರೀತಿ ಇತ್ತೋ ಅದನ್ನು ಹಾಗೆ ಚಿತ್ರಿಸೋ ಭರದಲ್ಲಿ ಇಂಥ ಒಂದು ಅದ್ಭುತವಾದ ಒಂದು ಶಿಲ್ಪವನ್ನು ಮೂಡಿಸಿದ್ದಾರೆ. ಇಂಥ ಒಂದು ಉಬ್ಬು ಶಿಲ್ಪವನ್ನು ನೀವು ನಾನು ಈಗಾಗಲೇ ಹೇಳ್ದಂಗೆ ಭಾರತದಲ್ಲಿ ಮತ್ತೆಲ್ಲೂ ನೀವು ಕಾಣಲಾರಿರಿ. ಇಲ್ಲಿ ಒಟ್ಟಾರೆ ಈ ಗುಡಿನಲ್ಲಿ ನಾನು ಕಂಡಂತೆ ಸುಮಾರು 13 ಶಾಸನಗಳಿದೆ. ಈ ಶಾಸನದ ಪಾಠ ಏನು ಅಂದರೆ, ಸ್ವಸ್ತಿ ಶ್ರೀ ಜಯ ಸಂವತ್ಸರದ ಪುಷ್ಯ ಬ 13 ಬೃಹವಾರದಂದು ಗದ್ದುಬಳ್ಳಿಯ ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ಮಹಾಕಾಳಿ ದೇವಿ, ಶ್ರೀ ಭೂತನಾಥ ದೇವರ ಕಾರ್ಯಕ್ಕೆ ಅವಿಚಾರಿ ಗೋವಿಂದ ದೇವನು. ಗೆಳೆಯರೇ ನಮಸ್ಕಾರ. ಹಾಸನದ ಮತ್ತು ಹೊಯ್ಸಳರ ಬಗ್ಗೆ ಮಾಡ್ತಿರೋ ಒಂದು ವಿಶೇಷ ಸಂಚಿಕೆಯಲ್ಲಿ ಇವತ್ತು ನಾವಿದ್ದೀವಿ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ದೇಗುಲದ ಮುಂದೆ. ಈ ದೊಡ್ಡ ಗದ್ದವಳ್ಳಿ ಇರೋದು ಹಾಸನದಿಂದ ಬೇಲೂರಿಗೆ ತೆರಳುವ ಒಂದು ಮಾರ್ಗದಲ್ಲಿ. ಇನ್ನು ಈ ಗುಡಿಯ ಒಂದು ಇತಿಹಾಸವನ್ನೇನಾದ್ರು ನಾವು ನೋಡೋದಾದ್ರೆ, ಇದನ್ನು ಕ್ರಿಸ್ತಶಕ 113ನೇ ಇಸ್ವಿನಲ್ಲಿ ಕಟ್ಟಿರೋದು. ಇದು ಬಿಟ್ಟಿದೇವನ ಕಾಲದಲ್ಲಿ ಅವನ ಆಸ್ಥಾನದಲ್ಲಿದ್ದಂಥ ವ್ಯಾಪಾರಿಗಳಲ್ಲಿ ಕುಲ್ಹಣ ರಾವುತ ಅಂತ ಒಬ್ಬ ಇರ್ತಾನೆ, ಮತ್ತೆ ಆತನ ಹೆಂಡತಿ ಸಹಜಾದೇವಿ ಅಂತ ಇರ್ತಾಳೆ. ಇವರು ಬಂದು ಹಣವನ್ನು ಕೊಟ್ಟು ಈ ಒಂದು ಗುಡಿಯನ್ನು ಕಟ್ಟಿಸಿದ್ದು. ಇದೊಂಥರ ತುಂಬ ಒಂದು ಅದ್ಭುತವಾದ ಗುಡಿ. ಕರ್ನಾಟಕದಲ್ಲಿರುವಂತಹ ಚತುಷ್ಕೂಟ ಗುಡಿಗಳಲ್ಲಿ ನಾನು ನೋಡಿರೋ ಮಟ್ಟದಲ್ಲಿ ನೋಡಿದ್ರು ಕೂಡ ಕರ್ನಾಟಕದಲ್ಲಿರುವ ಏಕೈಕ ಚತುಷ್ಕೂಟ ಗುಡಿ ಇದು. ಈ ಒಂದು ಗುಡಿಯ ಸಮಗ್ರವಾದ ಒಂದು ವಿವರಣೆಯನ್ನು ನಾವು ನಿಮಗೆ ಒಳಗಡೆ ಕೊಡ್ತೀವಿ, ಬನ್ನಿ. ನಾನು ನಿಮಗೆ ಚತುಷ್ಕೂಟ ಗುಡಿಗಳು ಅಂದರೆ 4 ಗರ್ಭಗುಡಿಗಳಿರುತ್ತೆ ಅಂತ ನಿಮ್ಗೆ ಆಗಲೇ ಹೇಳಿದ್ದೆ. ನೀವು ಅದಕ್ಕೆ ಉದಾಹರಣೆಯಾಗಿ ನೀವು ನೋಡಿದ್ರೆ, ಈಗ ನೀವು ಈ ಒಂದು ಭಾಗದಲ್ಲಿ ಏನು ಒಂದು ಗೋಪುರ ಅಥವಾ ವಿಮಾನವನ್ನು ನೋಡ್ತಿದ್ದೀರೋ, ಈ ಭಾಗದಲ್ಲಿ ಕಾಳಿಯ ಒಂದು ಗರ್ಭಗುಡಿ ಇರೋದು. ಇದು ಉತ್ತರ ಭಾಗ. ಇದಕ್ಕೆ ಎದುರುಗಡೆಗಾದಂಗೆ ನೀವು ನೋಡಿದ್ರೆ ಆ ಒಂದು ಗೋಪುರ ನಿಮ್ಗೇನು ಕಾಣಿಸ್ತಾ ಇದೆಯೋ ಅದು ದಕ್ಷಿಣ ಭಾಗ. ಅಲ್ಲಿ ಒಂದು ವಿಷ್ಣುವಿನ ಒಂದು ಗರ್ಭಗುಡಿ ಇರೋದು. ಇನ್ನು ಎಡಗಡೆಗಾದಂಗೆ ನೀವು ನೋಡಿದ್ರೆ ಲಕ್ಷ್ಮಿ ಅಂದ್ರೆ ಪೂರ್ವದಲ್ಲಿರುವಂತಹ ಒಂದು ಗರ್ಭಗುಡಿ ಆ ಭಾಗದಲ್ಲಿ ಕಂಡುಬರುತ್ತೆ. ಇವಾಗ ಏನು ವಿಮಾನ ನೋಡ್ತಿದ್ದೀರೋ ಅದೇ ರೀತಿ ಇದು ನೋಡಿದ್ರೆ ಇದು ಪಶ್ಚಿಮ ಭಾಗ. ಅಂದ್ರೆ ಇಲ್ಲಿ ಈಶ್ವರನ ಒಂದು ಲಿಂಗು ಏನು ಪ್ರತಿಷ್ಠಾಪನೆ ಆಗಿದೆಯೋ ಅದು ಈ ಒಂದು ಪಶ್ಚಿಮ ಭಾಗದಲ್ಲಿದೆ. ಮತ್ತೆ ನೀವು ಎಲ್ಲ ಒಂದು ಗೋಪುರ ಅಥವಾ ವಿಮಾನ ನಾವೇನು ಹೇಳ್ತೀವೋ ಆ ಎಲ್ಲ ವಿಮಾನಗಳ ಮೇಲೆ ಸಳ ಬಂದು ಹುಲಿಯನ್ನು ಕೊಲ್ತಿರೋವಂಥ ಮೂರ್ತಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಇದು ಹೊಯ್ಸಳವರ ಒಂದು ಪ್ರಾಬಲ್ಯ ಇರುವಂಥ ಪ್ರದೇಶ ಅಥವಾ ಅವರ ಒಂದು ಸಾಮ್ರಾಜ್ಯದ ಭಾಗ ಅನ್ನೋದನ್ನ ಹೈಲೈಟ್ ಮಾಡೋದಕ್ಕೆ ಅಂತ ಪ್ರತಿಯೊಂದು ವಿಮಾನದ ಮೇಲೆ ಬಂದು ಸಳ ಹುಲಿಯನ್ನು ಕೊಲ್ತಿರೋಂಥ ಶಿಲ್ಪ ಕೂಡ ನಿಮಗೆ ಕಂಡುಬರುತ್ತೆ. ಇನ್ನು ಕರ್ನಾಟಕದಲ್ಲಿನ ವಾಸ್ತುಶೈಲಿಯನ್ನು ನೋಡ್ಬೇಕಂದಾಗ ಕದಂಬರ ಒಂದು ಶಿಖರದ ಬಗ್ಗೆ ಸಾಕಷ್ಟು ನಾವು ಮಾತಾಡಿರ್ತೀವಿ. ಅಂದರೆ ಪಿರಮಿಡ್ ಆಕಾರದಲ್ಲಿ ಮೆಟ್ಟಲು ಮೆಟ್ಟಲಾಗಿ ಮೇಲ್ಗಡೆಗೆ ಹೋಗುವಂಥ ಒಂದು ಆಕಾರವನ್ನು ನಾವು ಕದಂಬ ಗೋಪುರ ಅಥವಾ Kadamba Shikhara ಅಂತ ಕರಿತೀವಿ. ಅದಕ್ಕೆ ನೈಜವಾದ ಉದಾಹರಣೆನೇ ಇದು. ಇದು ನೀವು ಬೇರೆ ಗುಡಿಗಳಲ್ಲಿರುವಂತಹ ಒಂದು ವಿಮಾನ ನೋಡ್ತಿರುವಲ್ಲ, ಆ ಥರ ಅಲ್ಲ, ಇದು ಕಂಪ್ಲೀಟ್ ಆಗಿ ಬೇರೆ ರೀತಿಯೇ ಇದೆ. ಇದನ್ನು ನೋಡ್ಬೋದು, ಮೆಟ್ಲು ಮೆಟ್ಲಾಗಿ ಒಂದೊಂದೇ ಹಂತವಾಗಿ ಮೇಲ್ಗಡೆ ಸಾಗ್ತಾ ಹೋಗಿದೆ. ಈ ಒಂದು ಶಿಖರ ಕದಂಬರ ಶಿಖರಕ್ಕೆ ಒಂದು ನೈಜವಾದ ಉದಾಹರಣೆ. ದಕ್ಷಿಣಾಭಿಮುಖವಾಗಿ ಇರುವಂತಹ ಮಹಾಕಾಳಿಯ ವಿಗ್ರಹ ರೂಪ ಎಂಥವರನ್ನು ಸಹ ಕ್ಷಣಕಾಲ ಬೆಚ್ಚಿ ಬೀಳಿಸುತ್ತೆ. ಶವಾಸನದ ಮೇಲೆ ಕುಳಿತಿರುವಂತಹ ಮಹಾಕಾಳಿಯ 8 ಕೈಗಳಲ್ಲಿ ಕತ್ತಿ, ಗದೆ, ತ್ರಿಶೂಲ, ಬಾಣ, ಡಮರು, ಪಾಶ, ಧನಸ್ಸು ಮತ್ತು ಪಾನಪಾತ್ರೆಯನ್ನು ಹಿಡಿದಿದ್ದಾಳೆ. ಬಾಯಿಯಲ್ಲಿ ಕೋರೆ ಹಲ್ಲುಗಳು, ಪ್ರಭಾವಳಿಯಲ್ಲಿ ಭೂತ ಪಿಶಾಚಿಗಳು ವಾದ್ಯ ಬಾರಿಸುತ್ತಾ ಕತ್ತಿ ಜಳಪಳಿಸುತ್ತಾ ನರ್ತಿಸುತ್ತಿವೆ. ಈ ಕಾಳಿಯ ಮಹಾದ್ವಾರದ ಲಾಲಟ ಬಿಂಬದಲ್ಲಿ ತೆರೆದ ದೊಡ್ಡ ಕಣ್ಣುಗಳ ಒಂದು ಮುಖ ಹೊಂದಿದ್ದು, ಕೋರೆಗಳು, ದಾಡೆಗಳು ಉದ್ದಕ್ಕೆ ಚಾಚಿಕೊಂಡಿದೆ. ಇದನ್ನು ನೋಡಿದ್ರೆ ಯಾರೇ ಆದರೂ ಒಂದು ಕ್ಷಣ ಭಯಭೀತರಾಗ್ತಾರೆ. ಇನ್ನು ಈ ಒಂದು ಉಬ್ಬು ಶಿಲ್ಪ ನೋಡಿ, ಇದು ಬೇತಾಳದ ಉಬ್ಬು ಶಿಲ್ಪ. ಬಹುಶಃ ಭಾರತದಲ್ಲಿ ಇಂಥ ಒಂದು ಬೇತಾಳದ ಉಬ್ಬು ಶಿಲ್ಪವನ್ನು ಬಹುಶಃ ಎಲ್ಲೂ ಕೊರೆದಿರೋಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಉಬ್ಬು ಶಿಲ್ಪವನ್ನು ನೀವು ಸರಿಯಾಗಿ ಗಮನಿಸಿದ್ರೆ ತಲೆ ಕೂದಲೆಲ್ಲ ಹರಡ್ಕೊಂಡಿರೋಂಥದ್ದು ನೀವು ನೋಡ್ಬೋದು. ಕೆಳಗಡೆ ಬಂದರೆ ನಾಲ್ಗೆಯನ್ನು ಹೊರಚಾಚಿ ತನ್ನ ಒಂದು ಭೀಕರ ಒಂದು ಸ್ವರೂಪವನ್ನು ಕೂಡ ತೋರಿಸ್ತಾ ಇದ್ದಾಳೆ. ಅದ್ರ ಜೊತೆ ಬಲಗಡೆಗಾದಂಗೆ ನಿಮಗೆ ಕತ್ತಿ ಮತ್ತೆ ಈಗಾಗಲೇ ತಲೆ ಕಡ್ಕೊಂಡ್ ಬಂದಿರೋ ತಲೆ ಕೂಡ ಇಲ್ಲಿ ತೋರಿಸಿದ್ದಾರೆ. ಇನ್ನು ಇದ್ರ ಮರ್ಮಾಂಗ ಇರ್ಬೋದು, ಮತ್ತೆ ಅಸ್ಥಿಪಂಜರದ ಒಂದು ರಚನೆ, ಅಂದರೆ ದೇಹದಲ್ಲಿ ಮಾಂಸದ ಒಂದು ಯಾವುದೇ ಒಂದು ಕುರುಹು ಇಲ್ಲ, ಪೂರ್ತಿ ಅದು ಏನು ಮೂಳೆಯಿಂದನೇ ಪೂರ್ತಿ ಆವೃತ ಆಗಿರೋಂಥದ್ದು. ಈ ಥರ ಒಂದು ವಿಶಿಷ್ಟವಾದ ಒಂದು ಶಿಲ್ಪವನ್ನು, ಅದರಲ್ಲೂ ಕೂಡ ಏನು ಅಂದರೆ ಇವರೆಲ್ಲ ಬಂದು ಕಾಳಿದೇವಿ ಅಂತ ನಾವು ಯಾರು ಮಾತಾಡ್ತೀವೋ ಆ ಕಾಳಿದೇವಿಗೆ ಒಂಥರ ಆಪ್ತರು ಈ ಬೇತಾಳಗಳು. ಹಾಗಾಗಿ ಅದನ್ನು ಯಾವ ರೀತಿ ಅಂದರೆ ಕಾಳಿಯ ಒಂದು ಉಗ್ರ ರೂಪ ಯಾವ ರೀತಿ ಇತ್ತೋ ಅದನ್ನು ಹಾಗೆ ಚಿತ್ರಿಸೋ ಭರದಲ್ಲಿ ಇಂಥ ಒಂದು ಅದ್ಭುತವಾದ ಒಂದು ಶಿಲ್ಪವನ್ನು ಮೂಡಿಸಿದ್ದಾರೆ. ಇಂಥ ಒಂದು ಉಬ್ಬು ಶಿಲ್ಪವನ್ನು ನೀವು ನಾನು ಈಗಾಗಲೇ ಹೇಳ್ದಂಗೆ ಭಾರತದಲ್ಲಿ ಮತ್ತೆಲ್ಲೂ ನೀವು ಕಾಣಲಾರಿರಿ. ಇದರ ಜೊತೆಗೆ ನೀವು ಇದು ದಕ್ಷಿಣಾಭಿಮುಖವಾಗಿ ಇದ್ದರೆ ನೀವು ಇದರ ಎದುರುಗಡೆ ನೋಡಿದ್ರೆ ನಿಮಗೆ ಇಲ್ಲಿ ನಾರಾಯಣನ ಒಂದು ಉಬ್ಬು ಶಿಲ್ಪ ಇದೆ. ಇಲ್ಲೂ ಕೂಡ ಒಂದು ಚಮತ್ಕಾರ ಏನಂದರೆ, ಸಾಧಾರಣವಾಗಿ ಕಾಳಿ ಮುಂದೆ ಈಶ್ವರ ಅಂದರೆ ಶಿವ ಮತ್ತು ಪಾರ್ವತಿ ಎದುರುಗಡೆ ಎದುರುಗಡೆ ಕುತ್ಕೋಬೇಕು, ಅಥವಾ ನಾರಾಯಣ ಮತ್ತು ಲಕ್ಷ್ಮಿ ಎದುರುಗಡೆ ಕುತ್ಕೋಬೇಕು. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಕಾಳಿಗೆ ಎದುರಾಗಿ ಬಂದು ನಾರಾಯಣ ಅಥವಾ ವಿಷ್ಣುವಿನ ಒಂದು ಉಬ್ಬು ಶಿಲ್ಪನ ಕೂರಿಸಿದ್ರೆ, ಈ ಕಡೆ ನಿಮಗೆ ಪೂರ್ವ ಪಶ್ಚಿಮದ ದಿಕ್ಕಿನ ಕಡೆ ನೀವೇನಾದ್ರು ನೋಡಿದ್ರೆ ಶಿವನಿಗೆ ಎದುರುಗಡೆಗಾದಂಗೆ ನಿಮಗೆ ಲಕ್ಷ್ಮಿಯ ಒಂದು ಗರ್ಭಗುಡಿ ಕಾಣಿಸುತ್ತೆ. ಸೊ ಅದರಲ್ಲೂ ಕೂಡ ತುಂಬ ವಿಶೇಷವಾಗಿ ಕೆತ್ತಿದ್ದಾರೆ. ಇನ್ನು ನಾನು ಈಗಾಗಲೇ ಹೇಳ್ದಾಗೆ ಈ ಒಂದು ದೇಗುಲನ ಬಂದು ಮಹಾಲಕ್ಷ್ಮಿ ಗುಡಿ ಅಂತಲೇ ಕರೆಯೋದು. ಅಂದರೆ ಹಿಂದೆ ಬಂದು ನಮ್ಮ ರಾಷ್ಟ್ರಕೂಟರ ಕಾಲದಲ್ಲಿ ಕಟ್ಟಿದಂತಹ, ಅದರಲ್ಲೂ ಇವತ್ತಿನ ಮಹಾರಾಷ್ಟ್ರದ ಒಂದು ಕೊಲ್ಲಾಪುರದಲ್ಲಿ ಏನು ಕೊಲ್ಲಾಪುರದ ಮಹಾಲಕ್ಷ್ಮಿ ಅಂತ ಏನು ದೇವ್ರನ್ನ ಪೂಜೆ ಮಾಡ್ತಿದ್ದಾರೋ ಅದಕ್ಕೆ ಅದನ್ನು ನೋಡಿ ಅದರಿಂದ ಪ್ರೇರೇಪಿತರಾಗಿ ಈ ಒಂದು ಗುಡಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿದ್ದು ಅಂತ ಕೂಡ ಹೇಳಿದೆ. ಇನ್ನು ಇವತ್ತಿಗೂ ಕೂಡ ಈ ಒಂದು ಗುಡಿಯನ್ನ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ಅಂತಾನೆ ಕರೀತಾರೆ. ಹಿಂದೆ ಇದನ್ನ ಅಭಿನವ ಮಹಾಲಕ್ಷ್ಮಿ ಅಂತ ಕೂಡ ಕರೀತಾ ಇದ್ರು. ಅಂದ್ರೆ ಇಲ್ಲಿನ ಮೇನ್ ಡಿಯೇಟಿ ಬಂದು ಹಿಂದಿನ ಕಾಲದಿಂದನೂ ಶಾಸನೋಕ್ತವಾಗಿ ಇದು ಮಹಾಲಕ್ಷ್ಮಿಯೇ ಆಗಿದ್ರು ಕೂಡ ಇದು ಶಾಕ್ತ ಪರಂಪರೆಯಲ್ಲಿ ತುಂಬಾ ಒಂದು ಹೆಸರು ಮಾಡಿದ್ದ ಜಾಗ ಅಂತ ಕೂಡ ಕಂಡುಬರುತ್ತೆ. ಯಾಕೆಂದ್ರೆ ನೀವು ಈಗಾಗಲೇ ಕಾಳಿದೇವಿಯ ಒಂದು ಮೂರ್ತಿಯನ್ನ ನೋಡಿದ್ರಿ. ನಮ್ಮ ಕರ್ನಾಟಕದಲ್ಲಿ ಚಾಲ್ತಿ ಇದ್ದಂಥ ಒಂದು ಶಾಕ್ತ ಪರಂಪರೆ ಏನಿತ್ತೋ ಅದು ಕೂಡ ಈ ಒಂದು ಭಾಗದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಚಲಿತ ಇದ್ದಿದ್ದು ಕೂಡ ನಿಮಗೆ ಈ ಒಂದು ಗುಡಿನಲ್ಲಿ ಕಂಡು ಬರುತ್ತೆ. ಸ್ನೇಹಿತರೆ, ಇನ್ನು ಇಲ್ಲಿನ ಒಂದು ಭುವನೇಶ್ವರಿಯ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಅಷ್ಟದಿಕ್ಪಾಲಕರನ್ನ ಕೆತ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನೀವು ನೋಡಿದ್ರೆ ಕುಬೇರ, ಯಮ, ಇಂದ್ರ, ವರುಣ, ಅಗ್ನಿ, ವಾಯು, ಮಿತ್ರ, ಹೀಗೆ ಸಾಕಷ್ಟು ಒಂದು ಉಬ್ಬು ಶಿಲ್ಪಗಳನ್ನ ಇಲ್ಲಿ ಕೆತ್ತಿದ್ದಾರೆ. ಇದರಲ್ಲಿ ನೀವು ನಾರ್ತಲ್ಲಿ ಅಂದ್ರೆ ಒಂದು ಈ ದೇಗುಲದ ಒಂದು ಉತ್ತರ ದಿಕ್ಕಿನಲ್ಲಿ ನೀವು ನೋಡಿದ್ರೆ ಉತ್ತರ ದಿಕ್ಕಿನ ಒಂದು ಅಧಿಪತಿ ಅಂತ ಈ ಒಂದು ಅಷ್ಟದಿಕ್ಪಾಲಕರಲ್ಲಿ ಕರೆಸ್ಕೊಳ್ಳುವಂಥದ್ದು ಕುಬೇರ. ಇದು ನೋಡ್ಬೋದು, ಅಷ್ಟದಿಕ್ಪಾಲಕರಲ್ಲಿ ಇದು ಕುಬೇರ. ಆದ್ರೆ ಈ ಒಂದು ಸೌತ್ ಈಸ್ಟ್ ಅಂತ ನಾವೇನ್ ಮಾತಾಡ್ತೀವಲ್ಲ, ದಕ್ಷಿಣ ಮತ್ತೆ ಪೂರ್ವದ ಕಡೆಗೆ ನಾವು ನೋಡಿದ್ರೆ ಅಗ್ನಿಯ ಒಂದು ಉಬ್ಬು ಶಿಲ್ಪ ನಿಮಗೆ ಭುವನೇಶ್ವರಿನಲ್ಲಿ ಕಂಡು ಬರುತ್ತೆ. ಇದೇ ಥರ ದಕ್ಷಿಣಕ್ಕೆ ಬಂದರೆ ಇದು ಈಸ್ಟ್. ಇದು ನೀವು ಈಸ್ಟಿಗೆ ಬಂತು ಅಂದರೆ ಇಂದ್ರ ಇದು. ಸೊ ಹೇಗೆ ಗುರ್ತಿಡಿಬೋದು ಅಂದರೆ ಇಂದ್ರ ಆನೆ ಮೇಲೆ ಕೂತಿರ್ತಾರೆ, ಗೊತ್ತಲ್ಲ ನಿಮಗೆ. ಸೊ ಇಲ್ಲಿ ಆನೆ ಮೇಲೆ ಕೂತಿರೋ ಅಂಥ ಇಂದ್ರ. ಹಾಗೆ ಇದನ್ನು ನೀವು ನೋಡಿ, ಇದು ಅಗ್ನಿಯ ಒಂದು ಉಬ್ಬು ಶಿಲ್ಪ. ಇದು ಕೂಡ ಭುವನೇಶ್ವರಿನಲ್ಲೇ ಇರುವಂಥದ್ದು. ಇದು ಸೌತ್ ಈಸ್ಟ್ ಅಥವಾ ದಕ್ಷಿಣ ಮತ್ತು ಪೂರ್ವ ಸಂಧಿಸುವ ಒಂದು ಜಾಗ ಅಂತ ನಾವೇನು ಹೇಳ್ತೀವೋ ಆ ಜಾಗದಲ್ಲಿ ಇದೆ. ಯಾಕಂದರೆ ಈ ಸೌತ್ ಈಸ್ಟ್ ಅನ್ನೋ ಒಂದು ಡೈರೆಕ್ಷನ್ಗೆ ಅಧಿಪತಿ ಬಂದು ಅಗ್ನಿ ಆಗಿರ್ತಾನೆ. ಸೌತ್ನಲ್ಲಿ ಇಲ್ಲಿ ಯಮನ ಒಂದು ಉಬ್ಬು ಶಿಲ್ಪ ಇರಬೇಕಿತ್ತು ಭುವನೇಶ್ವರಿನಲ್ಲಿ, ಇದೊಂದು ಮಾತ್ರ ಈ ಸ್ಥಳದಲ್ಲಿ ಹಾಳಾಗಿದೆ. ಹಾಗೆ ಮುಂದುವರೆದ್ರೆ ಇದು ಗಾಡ್ ಆಫ್ ಡೆತ್ ಅಂತ ಕೂಡ ಕರೀತಾರೆ. ಸೊ ಇದು ಕೂಡ ನಿಮಗೆ ಸೌತ್ ವೆಸ್ಟ್ನಲ್ಲಿ ಇರುವಂಥದ್ದು. ಹಾಗೆ ಮುಂದುವರೆದ್ರೆ ವರುಣನ ಒಂದು ಉಬ್ಬು ಶಿಲ್ಪ ನೆಕ್ಸ್ಟ್ ಸಿಗುತ್ತೆ ನಿಮಗೆ. ಇದು ಪಶ್ಚಿಮ ಭಾಗ, ಪಶ್ಚಿಮ ದಿಕ್ಕಿನಲ್ಲಿರೋದು. ಸೊ ವರುಣನ ಒಂದು ಸಿಂಬಲ್ನ ನೀವು ನೋಡ್ಬೋದು. ಮೊಸಳೆ ಅಥವಾ ಒಂದು ಮಕರ ಅಂತ ನಾವೇನು ಮಾತಾಡ್ತೀವಲ್ಲ ಅದನ್ನು ಒಂದು ವಾಹನವಾಗಿ ಇಟ್ಕೊಂಡಿರೋ ಕಾರಣ ಇದು ವರುಣ ಅಂತ ನಾವು ಹೇಳ್ಬೋದು. ಇದು ನಾರ್ತ್ ವೆಸ್ಟಲ್ಲಿ ಇರುವಂಥ ಒಂದು ಉಬ್ಬು ಶಿಲ್ಪ. ಹೀಗೆ ಸಮಗ್ರವಾಗಿ ನಿಮಗೆ ಅಷ್ಟದಿಕ್ಪಾಲಕರ ಒಂದು ಉಬ್ಬು ಶಿಲ್ಪಗಳನ್ನು 8 ದಿಕ್ಕಿನಲ್ಲಿ ಈ ಒಂದು ಗುಡಿಯ ಭುವನೇಶ್ವರಿಯಲ್ಲಿ ಅರಳಿಸಿದ್ದಾರೆ. ಇನ್ನು ಈ ಗುಡಿಯ ಮೂಲೆಗಳನ್ನ ನೀವು ನೋಡ್ಬೋದು. ಪ್ರತಿಯೊಂದು ಮೂಲೆನಲ್ಲೂ ಕೂಡ ಒಂದು ಸಣ್ಣ ಒಂದು ಗುಡಿಯನ್ನ ಕಟ್ಟಿ ಅದಕ್ಕೂ ಕೂಡ ಒಂದು ಶಿಖರವನ್ನ ನಿಮ್ಗೆ ಈ ರೀತಿಯನ್ನು ಕಟ್ಟಿದ್ದಾರೆ. ಈ ಒಂದು ಗುಡಿನಲ್ಲಿ ಒಟ್ಟಾರೆ ಈ ಒಂದು ಗುಡಿಯ ಸಮೂಹ ಅಂತ ನಾವೇನ್ ಮಾತಾಡ್ತೀವೋ ಇದರಲ್ಲಿ ಒಟ್ಟು ಈ ಒಂದು ತುದಿನಲ್ಲಿರುವಂತಹ 4 ಗೋಪುರಗಳು ಮತ್ತೆ ಈ ಮೇನ್ Temple ಅಂತ ನಾವೇನು ನಾವು ಮಾತಾಡ್ತಿದ್ದೀವೋ ಅಂದ್ರೆ ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ಅಂತ ನಾವು ಏನು ಆ ಗುಡಿಯ ಸಮೂಹ ಮಾತಾಡ್ತೀವಲ್ಲ ಅಲ್ಲಿರುವಂತಹ 4 ಶಿಖರದ ಜೊತೆಗೆ ಮತ್ತೊಂದು ಶಿಖರವನ್ನ ನೀವು ಇಲ್ಲಿ ನೋಡ್ಬೋದು. ಒಟ್ಟು ಈ ಒಂದು ಗುಡಿಯಲ್ಲಿ, ಅಂದ್ರೆ ಈ ಒಂದು ಗುಡಿಯ ಸಂಕೀರ್ಣದಲ್ಲಿ 9 ಶಿಖರಗಳಿದೆ. ಇಷ್ಟಲ್ಲದೆ ಬಂದು ಇಲ್ಲಿ ಸಾಕಷ್ಟು ಬೇರೆ ಶಾಸನಗಳು ಇದೆ. ಆ ಶಾಸನದ ಹತ್ರ ಕರ್ಕೊಂಡು ಹೋಗ್ತೀವಿ, ನೀವು ಬನ್ನಿ. ಇನ್ನು ಈ ಗುಡಿಯ ಒಂದು ಪೂರ್ವ ಭಾಗದ ಭಿತ್ತಿಯ ಮೇಲೆ ಒಂದು ಶಾಸನ ಇದೆ. ಇದು ಕೂಡ ಒಂದು ವಿಶೇಷವಾದ ಶಾಸನ. ಈ ಶಾಸನವನ್ನ ನೀವು ಕಣ್ತುಂಬ್ಕೋಬೇಕು. ಈ ಶಾಸನದ ಪಾಠ ನಾನು ಇವಾಗ ಹೇಳ್ತೀನಿ. ಸ್ವಸ್ತಿ ಶ್ರೀ ಬಹದಾನ್ಯ ಸಂವತ್ಸರದ ಅಶ್ವಿಜ ಶುದ್ಧ ಪೌರ್ಣಮಿಯ ಆದಿವಾರಭ್ಯತಿ ಪಾತದಂ ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ಮಹಾಕಾಳಿ ದೇವಿ, ಶ್ರೀ ಭೂತನಾಥ ದೇವರ ಕಾರ್ಯಕ್ಕೆ ಶ್ರೀಮನ್ ಹಾವಡಯ್ಯ ಆರಿಸೋಲೆಹ ನಾಯಕರ ತಂಗಿ ಸಿರಿಯಾದೇವಿಯಕ್ಕ ಮಾಯಿದೇವಿ ಅಂತ ಶುರು ಆಗುತ್ತೆ. ಅಂದ್ರೆ ಇದೇನು ಹೇಳ್ತಿದೆ ಈ ಶಾಸನ ಅಂದ್ರೆ, ಗಿರಿಯಕ್ಕ ದೇವಿ ಮತ್ತೆ ಮಾಯಿ ದೇವರು 5 ಹೂಮಾಲೆಗಾರರ ಜೀವನಕ್ಕಾಗಿ ನಿರ್ದಿಷ್ಟವಾಗಿ ಜಮೀನನ್ನ ದಾನ ಮಾಡಿದ್ರ ಬಗ್ಗೆ ಈ ಒಂದು ಶಾಸನ ಹೇಳುತ್ತೆ. ಇಲ್ಲಿ ಒಟ್ಟಾರೆ ಈ ಗುಡಿನಲ್ಲಿ ನಾನ್ ಕಂಡಂತೆ ಸುಮಾರು 13 ಶಾಸನಗಳಿದೆ. ಆ ಕೆಲವು ಶಾಸನಗಳನ್ನ ನಾನು ಈಗಾಗಲೇ ತೋರಿಸಿದ್ದೀನಿ. ಈ ಸಿನಲ್ಲಿ ಅಂದ್ರೆ ಎಪಿಗ್ರಾಫಿ ಆಫ್ ಕರ್ನಾಟಕನಲ್ಲಿ ನಾನು ಡೌನ್ಲೋಡ್ ಮಾಡ್ಕೊಂಡ್ ಬಂದಂಗೆ ಇಲ್ಲಿ ನಾನು ಮೊದ್ಲು ಅನ್ಕೊಂಡಿದ್ದು 4 ಶಾಸನ ಇದೆ ಅಂತ, ಬಟ್ ತುಂಬಾ ಆಶ್ಚರ್ಯ ಆಯಿತು 13 ಶಾಸನ ಇರೋಂಥದ್ದು ಈ ಒಂದು ಗುಡಿನಲ್ಲಿ. ಇದರಲ್ಲಿ ಮತ್ತೊಂದು ಶಾಸನವನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ವಿ. ಸಾಧ್ಯ ಆದರೆ ನಿಮಗೆ ಅದನ್ನು ಕೂಡ ಓದೋ ಒಂದು ಪ್ರಯತ್ನ ಮಾಡ್ತೀನಿ, ಬನ್ನಿ. ನೀವು ಹೀಗೆ ಕೆಳಗಡೆ ಬಂದರೆ ನಿಮ್ಗೆ ಈ ಒಂದು ಶಾಸನ ಕಂಡುಬರತ್ತೆ. ಈ ಶಾಸನದ ಪಾಠ ಏನು ಅಂದರೆ, ಸ್ವಸ್ತಿ ಶ್ರೀ ಜಯ ಸಂವತ್ಸರದ ಪುಷ್ಯ ಬ 13 ಬೃಹವಾರದಂದು ಗದ್ದುಬಳ್ಳಿಯ ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ಮಹಾಕಾಳಿ ದೇವಿ, ಶ್ರೀ ಭೂತನಾಥ ದೇವರ ಕಾರ್ಯಕ್ಕೆ ಅವಿಚಾರಿ ಗೋವಿಂದ ದೇವನು ಮಗ್ಗಕ್ಕೆ. ಹಾಗೆ ಇದು ಕಂಟಿನ್ಯೂ ಆಗುತ್ತೆ. ಬಟ್ ಇದ್ರದ್ದು ಒಟ್ಟಾರೆ ಸಾರಾಂಶ ಏನು ಅಂದರೆ, ಗದ್ದುಬಳ್ಳಿಯ ಮಹಾಲಕ್ಷ್ಮಿ ಮತ್ತು ಮಹಾಕಾಳಿ ದೇವಿಯರಿಗೂ ಭೂತನಾಥ ದೇವರಿಗೂ ಸೇವೆಗಾಗಿ ಗೌರವ ಅಧಿಕಾರಿ ಗೋವಿಂದ ದೇವನು ಕೆಳಗಿನ ತೆರಿಗೆಯನ್ನು ದಾನ ಮಾಡಿದನು. ಏನೇನ ದಾನ ಮಾಡಿದ ಅಂದರೆ, ಮಗ್ಗಗಳ ಮೇಲಿನ ತೆರಿಗೆ, 5 ವರ್ಗದ ಕಾರ್ಮಿಕರಿಂದ ಬರುವ ತೆರಿಗೆ, ಅಡಕೆ ಮೇಲೆ ಬಂದಂಥ ತೆರಿಗೆ, ಹಣ್ಣಿನ ಮೇಲೆ ಬಂದಂಥ ತೆರಿಗೆ, ಇವುಗಳನ್ನೆಲ್ಲ ಮನ್ನಾ ಮಾಡಿ ಇದರಿಂದ ಬಂದಂತಹ ಒಂದು 2 ಗದ್ಯಾಣವನ್ನು ದೇವರ ನೈವೇದ್ಯಕ್ಕೆ ಮತ್ತು ಅರ್ಚಕರ ಸಂಬಳಕ್ಕೆ ಮೀಸಲಿಟ್ಟನು ಅನ್ನೋದು ಈ ಒಂದು ಶಾಸನದ ಅರ್ಥ ಆಗಿರುತ್ತೆ. ಈ ಗುಡಿಯ ಒಂದು ಹೊರಭಿತ್ತಿಯಲ್ಲಿ ನೀವು ನೋಡಿದ್ರೆ ಈ ದೇವಕೋಷ್ಟಕಗಳಿರಬಹುದು, ಅಥವಾ ಹೊಯ್ಸಳರ ಒಂದು ಕಂಬದ ರಚನೆ ಯಾವ ರೀತಿ ಆಗ್ತಿತ್ತು ಹಿಂದೆ ಅನ್ನೋದು ಇರ್ಬೋದು, ಒಂದು ಗೋಪುರಗಳ ರಚನೆ ಯಾವ ರೀತಿ ಇತ್ತು, ಇದನ್ನೆಲ್ಲ ಇಲ್ಲಿನ ಹೊರಭಿತ್ತಿಯಲ್ಲಿ ಸೂಕ್ಷ್ಮವಾಗಿ ಅರಳಿಸಿದ್ದಾರೆ. ಅಷ್ಟೇ ಅಲ್ಲದೆ ವಿಷ್ಣುವರ್ಧನ ಕಾಲದಲ್ಲೇ ಇದು ಕೂಡ ಕಟ್ಟಿರೋ ಕಾರಣ ಬಂದು ನಿಮಗೆ ಸಾಕಷ್ಟು ಒಂದು ವಾಸ್ತುವಿನ ಅಂಶ ಕಂಡುಬರುತ್ತೆ. ಅಂದರೆ ಇದೊಂದು ಆರಂಭಿಕ ಕಾಲ ಅಲ್ಲದೆ ಇದೊಂಥರ ಹೊಯ್ಸಳರ ಒಂದು ಮಧ್ಯಂತರ ಕಾಲದಲ್ಲಿ ಕಟ್ಟಿರೋ ಗುಡಿಯಾಗಿರೋ ಕಾರಣ ಈ ಗುಡಿನಲ್ಲೂ ಕೂಡ ನೀವು ವಾಸ್ತುವಿನ ಅನೇಕ ವಿಶೇಷ ಸಂಗತಿಗಳನ್ನು ನೀವು ನೋಡ್ಬೋದು. ಇನ್ನು ಕೊನೆಯದಾಗಿ ಈ ದೇವಸ್ಥಾನದಿಂದ ಹೊರಗಡೆ ಹೋಗುವಂಥ ಒಂದು ಮಾರ್ಗದಲ್ಲಿ ನೋಡಿದ್ರೆ ಇಲ್ಲಿ ಮತ್ತೊಂದು ಶಾಸನ ಇದೆ.
ಈ ಶಾಸನದ ಒಂದು ಪಾಠ ಈ ರೀತಿ ಇದೆ. ಸ್ವಸ್ತಿ ಸಮಸ್ತ ಶ್ರೀಮತು ಮಹಾಮಂಡಲೇಶ್ವರ ಬಿಟ್ಟಿದೇವರ ರಾಜ್ಯದಲುಮಿ ಅಂತ ಶುರುವಾಗಿ ಮಧ್ಯದಲ್ಲಿ ಶಾಸನ ಸಾಕಷ್ಟು ಹಾನಿಯಾಗಿದೆ. ಬಟ್ ಇದ್ರ ಒಟ್ಟಾರೆ ಈ ಶಾಸನದ ಅರ್ಥ ಏನು ಅಂದರೆ, ಒಡೆಯ ಮತ್ತು ಆತನ ಒಂದು ಹೆಂಡತಿಯವರು ಬಿಟ್ಟಿದೇವನ ಒಂದು ಕಾಲಾವಧಿಯಲ್ಲಿ ಈ ಮಹಾಲಕ್ಷ್ಮಿಗೆ ಬಂದು ಸಾಕಷ್ಟು ಭೂಮಿಯನ್ನು ಮತ್ತು ಹಣವನ್ನು ದಾನವಾಗಿ ಕೊಟ್ಟಿರ್ತಾರೆ. ಇದು ಕೂಡ ಒಂದು ದಾನ ಶಾಸನ ಆಗಿದೆ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.